ಮಡಿಕೇರಿಯ ಶಕ್ತಿ ದೇವತೆಗಳ ಪೈಕಿ ಶ್ರೀ ದಂಡಿನ ಮಾರಿಯಮ್ಮ ದೇವಾಲಯವೂ ಒಂದು. ದಸರಾ ಉತ್ಸವ ಹಿನ್ನೆಲೆ ಪ್ರತಿ ವರ್ಷದಂತೆ ಈ ಬಾರಿಯೂ ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ದೇವಾಲಯದಲ್ಲಿ ವಿಶೇಷ ಅಲಂಕಾರ ಪೂಜೆ ನಡೆಸಲಾಗ್ತಿದೆ. ಶರನ್ನವರಾತ್ರಿಯ ಮೂರನೇ ದಿನವಾದ ಇಂದು ಬೇವಿನ ಅಲಂಕಾರದಲ್ಲಿ ದೇವಿ ಗಮನ ಸೆಳೆಯುತ್ತಿದ್ದು, ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಸೇವೆಯಲ್ಲಿ ತೊಡಗಿದ್ರು. ಮಹಾಪೂಜೆ ಬಳಿಕ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಲಾಯಿತು.
ಶ್ರೀ ದಂಡಿನ ಮಾರಿಯಮ್ಮ ದೇವಾಲಯ, ಮಡಿಕೇರಿ. ದಂಡಿನ ಮಾರಿಯಮ್ಮ ದೇವಾಲಯದಲ್ಲಿ ತೊಂಬತ್ನಾಲ್ಕನೇ ವರ್ಷದ ದಸರಾ ಉತ್ಸವವನ್ನು ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಈಗ ಅದಕ್ಕೆ ಅಂತೇಳಿ ಒಂದು ನೂರ ನಲವತ್ತು ಜನರದೊಂದು ತಂಡನೇ ಕಮಿಟಿ ಇದೆ, ಕಮಿಟಿ ಮೆಂಬರ್ಸ್ ಇದ್ದಾರೆ, ಮತ್ತು ಟ್ರಸ್ಟ್ ಕಮಿಟಿ ಅಂತ ಇದೆ. ಹಾಗೆ ಒಂದು ನೂರ ಅರವತ್ತು ಜನದ ಹತ್ರ ದೇವಸ್ಥಾನಕ್ಕೋಸ್ಕರ ಮೂರು ತಿಂಗಳಿಂದ ಕೆಲಸ ಮಾಡ್ತಾನೆ ಇದ್ದೀವಿ. ನಮ್ಮ ದೇವಾಲಯದಲ್ಲಿ ಸುಮಾರು ವರ್ಷಗಳ ಫಸ್ಟ್ ಪ್ರೈಸ್ ಹ್ಯಾಟ್ರಿಕ್ ತೊಗೊಂಡಿದ್ವಿ, ಸೆಕೆಂಡ್ ಪ್ರೈಸ್ ಹ್ಯಾಟ್ರಿಕ್ ತೊಗೊಂಡಿದ್ವಿ, ಥರ್ಡ್ ಪ್ರೈಸಲ್ಲಿ ಹ್ಯಾಟ್ರಿಕ್ ತೊಗೊಂಡಿದ್ದು ಇತಿಹಾಸ ಇದೆ. ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಗಳನ್ನ ಕೊಟ್ಟಿದ್ದೀವಿ ದೇವಸ್ಥಾನದಲ್ಲಿ, ಕಲ್ಚರಲ್ ಮಾಡಿದ್ದೀವಿ. ಈ ಥರ ಸುಮಾರು ಕಾರ್ಯಕ್ರಮಗಳನ್ನೆಲ್ಲ ಮಾಡ್ಕೊಂಡು ಚೆನ್ನಾಗಿ ಮಾಡ್ತಾಯಿದ್ವಿ. ಈಗ ನವರಾತ್ರಿ ಉತ್ಸವದ ಸಮಯದಲ್ಲಿ ಹತ್ತು ದಿನಗಳ ಅಲಂಕಾರ, ವಿಶೇಷವಾಗಿ ಅಲಂಕಾರ ಪೂಜೆ ಅಂತ ಮಾಡ್ತೀವಿ.
ವಿಶೇಷ ಅಲಂಕಾರ,
ಅದಕ್ಕೂ ಜನ ದೇವಿಗೆ ಅಲಂಕಾರ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ.
ದೇವಿ ಅಲಂಕಾರ, ದಿನಕ್ಕೆ ಒಂದೊಂದು ಅಲಂಕಾರ ಮಾಡ್ತಾ ಇದ್ವಿ.
ಅದಕ್ಕೂ ದಿನಕ್ಕೆ ನಲವತ್ತರಿಂದ ಐವತ್ತು ಜನ ಬಂದು ಸೇರ್ತಾಯಿದ್ದಾರೆ ಪೂಜೆಗೆ ಡೈಲಿ. ಚೆನ್ನಾಗಿದೆ, ಭಾರಿ ಚೆನ್ನಾಗಿ ಮಾಡ್ತಾಯಿದ್ದಾರೆ ಹುಡುಗರೆಲ್ಲ ಈಗ ಆ್ಯಕ್ಟಿವ್ ಆಗಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ದೇವಸ್ಥಾನ.
ದೇವಿಗೆ ಬೇವಿನ ಅಲಂಕಾರದ ಹಿನ್ನೆಲೆ ಕುರಿತು ಅಲಂಕಾರ ಸಮಿತಿ ಸದಸ್ಯ ಪವನ್ ಚಿತ್ತಾರದೊಂದಿಗೆ ಮಾಹಿತಿ ನೀಡಿದ್ದಾರೆ.
ದೇವಾಲಯದ ತೊಂಬತ್ನಾಲ್ಕನೇ ವರ್ಷದ ಈ ಬಾರಿ ಅದ್ದೂರಿ ದಸರಾವನ್ನು ಆಚರಿಸುತ್ತಿದ್ದೇವೆ. ಇವತ್ತು ನಾವು ಶ್ರೀ ದಂಡಿನ ಮಾರಿಯಮ್ಮ ದೇವಾಲಯದ ಸನ್ನಿಧಿಯಲ್ಲಿ ಶ್ರೀದೇವಿಗೆ ಬೇವಿನ ಅಲಂಕಾರವನ್ನು ಮಾಡಿದ್ದೀವಿ. ಈ ಬೇವಿನ ಅಲಂಕಾರದ ವಿಶೇಷತೆ ಏನಂದರೆ, ರಾಜರ ಕಾಲದಲ್ಲಿ ಈ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಈ ಚಿಕನ್ ಪಾಕ್ಸ್ ಅಂತ ಏನು ಹೇಳ್ತಿದ್ರು, ಅಮ್ಮ ಅಂತ ಕಾಯಿಲೆ ಹೇಳ್ತಾಯಿದ್ರು. ಆಗ ಈ ಶ್ರೀ ರಾಜರ ಕಾಲದಲ್ಲಿ ಈ ದಂಡಿನ ಮಾರಿಯಮ್ಮ ದೇವಿನ ಸ್ಥಾಪನೆ ಮಾಡಿದರು, ಆ ಅಮ್ಮ ಕಾಯಿಲೆ ಹೋಗಬೇಕು ಅಂತೇಳಿ. ಹಾಗೆ ಅದಕ್ಕೆ ತುಂಬ ಪ್ರಾಮುಖ್ಯತೆ ಇರೋದು ಈ ಬೇವಿನ ಎಲೆಗೆ. ಸೊ ಅದರಿಂದ ಈ ಬಾರಿ ನಾವು ಶ್ರೀ ದಂಡಿನ ಮಾರಿಯಮ್ಮ ದೇವಿಗೆ ಬೇವಿನ ಅಲಂಕಾರವನ್ನು ಮಾಡಿದ್ದೀವಿ. ಅದೇ ರೀತಿ ವಿಶೇಷ ಅಲಂಕಾರಗಳನ್ನು ಇಟ್ಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಈಗ ನಾಳೆ ವಿಶೇಷ ಖಾದ್ಯ ಅಲಂಕಾರ ಹಾಗೂ ಮಹಾಲಕ್ಷ್ಮಿ ಅಲಂಕಾರ ಇದೆ, ನಿಂಬೆಹಣ್ಣಿನ ಅಲಂಕಾರ ಇದೆ, ಹಾಗೂ ಈ ಫ್ರೂಟ್ಸ್ ಅಲಂಕಾರ ಇದೆ. ಈ ಎಲ್ಲ ಅಲಂಕಾರಕ್ಕೆ ಎಲ್ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ದಂಡಿನ ಮಾರಿಯಮ್ಮ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ನಮ್ಮ ಕಮಿಟಿಯ ಮೂಲಕ.
ಇದೇ ಮೊದಲ ಬಾರಿಗೆ ವಿಶೇಷ ಖಾದ್ಯಗಳ ಅಲಂಕಾರ ಏರ್ಪಡಿಸಿದ್ದು, ಅಕ್ಟೋಬರ್ ಆರರಂದು ಚಕ್ಕುಲಿ, ಕೋಡುಬಳೆ, ಪುರಿಉಂಡೆ ಇತ್ಯಾದಿಗಳನ್ನು ಭಕ್ತರು ದೇವಿಗೆ ಅರ್ಪಿಸಬಹುದಾಗಿದೆ. ಅಕ್ಟೋಬರ್ ಏಳರಂದು ನಿಂಬೆಹಣ್ಣಿನ ಅಲಂಕಾರ, ಎಂಟರಂದು ಮಹಾಲಕ್ಷ್ಮಿ ಅಲಂಕಾರ, ಒಂಬತ್ತರಂದು ಶಾರದಾ ದೇವಿಯ ಅಲಂಕಾರ, ಹತ್ತರಂದು ಬಳೆಯ ಅಲಂಕಾರ, ಹನ್ನೊಂದರಂದು ಹಣ್ಣಿನ ಅಲಂಕಾರ, ಅಕ್ಟೋಬರ್ ಹನ್ನೆರಡರಂದು ವಜ್ರದ ಅಲಂಕಾರ ಪೂಜೆ ನಡೆಯಲಿದೆ.